ಓಂ ಗುರುಭ್ಯೋ ನಮಃ. ಚತುರ್ಥ ಸ್ಕಂದ ಹತ್ತೊಂಬತ್ತನೇ ಅಧ್ಯಾಯ. ಶ್ರೀಮದ್ಭಾಗವತ. ಪೃಥು ಮಹಾರಾಜನಿಂದ ನೂರು ಅಶ್ವಮೇಧ ಯಜ್ಞಗಳ ಆಚರಣೆ. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ಅಥ ದೀಕ್ಷತ ರಾಜಾತು ಹಯಮೇಧ ಶತೇನ ಸಹ ಬ್ರಹ್ಮಾವರ್ತೆ ಮನೋಃ ಕ್ಷೇತ್ರೇ ಯತ್ರ ಪ್ರಾಚೀ ಸರಸ್ವತಿ. ವಿದುರ, ಮುಂದೇನಾಯಿತೆಂಬುದನ್ನು ಹೇಳುತ್ತೇನೆ ಕೇಳು. ಸರಸ್ವತಿ ನದಿಯು ಪೂರ್ವ ದಿಕ್ಕಿನ ಕಡೆಗೆ ಹರಿಯುವ ಮನು ಸಾರ್ವಭೌಮನಿಗೆ ಸೇರಿದ ಬ್ರಹ್ಮಾವರ್ತವೆಂಬ ಕ್ಷೇತ್ರದಲ್ಲಿ ಆ ಪೃಥು ಚಕ್ರವರ್ತಿಯು ನೂರು ಅಶ್ವಮೇಧ ಯಾಗಗಳನ್ನಾಚರಿಸಬೇಕೆಂದು ಸಂಕಲ್ಪಿಸಿ ದೀಕ್ಷೆಯನ್ನು ವಹಿಸಿದನು. ಭಗವಂತನಾದ ಇಂದ್ರನಿಗೆ ಇದನ್ನು ಸಹಿಸಲಾಗಲಿಲ್ಲ. ನೂರು ಅಶ್ವಮೇಧ ಯಜ್ಞಗಳನ್ನು ಮಾಡಿ ಶತಕ್ರತು ಎಂದು ಹೆಸರು ಪಡೆದು ಇಂದ್ರ ಪದವಿಯನ್ನು ಗಳಿಸಿದ ನನ್ನ ಕರ್ಮಗಳಿಗಿಂತಲೂ ಪೃಥು ಚಕ್ರವರ್ತಿಯ ಈ ಯಜ್ಞಾದಿ ಕರ್ಮಗಳು ಅತಿಶಯಗೊಂಡು ಈತನು ತನ್ನನ್ನೂ ಮೀರಿಸಿಯಾನು ಎಂದು ಆತನಿಗೆ ಈ ಪೃಥು ರಾಜೇಂದ್ರನ ಯಜ್ಞ ಮಹೋತ್ಸವದ ಬಗೆಗೆ ಅಸಹನೆ ಉಂಟಾಯಿತು. ಪೃಥು ಮಹಾರಾಜನ ಯಜ್ಞವು ಅತ್ಯದ್ಭುತವಾಗಿತ್ತು. ಅದರಲ್ಲಿ ಯಜ್ಞೇಶ್ವರನು ಸಕಲ ಜಗದೀಶ್ವರನೂ ಆದ ಭಗವಂತನಾದ ಶ್ರೀಹರಿಯೇ ಸಾಕ್ಷಾತ್ತಾಗಿ ದರ್ಶನವನ್ನು ದಯಪಾಲಿಸಿದನು. ಆತನ ಜೊತೆಯಲ್ಲಿ ಬ್ರಹ್ಮದೇವರು, ರುದ್ರದೇವರು ಮತ್ತು ತಮ್ಮ ತಮ್ಮ ಅನುಚರ ಸಹಿತರಾದ ಲೋಕಪಾಲಕರು ಎಲ್ಲರೂ ಯಜ್ಞಕ್ಕೆ ದಯಮಾಡಿಸಿದರು. ಆಗ ಗಂಧರ್ವರು, ಮುನಿಗಳು, ಅಪ್ಸರೆಯರು ಪ್ರಭುವಿನ ಕೀರ್ತಿಯನ್ನು ಹಾಡುತ್ತಿದ್ದರು. ಸಿದ್ಧರು, ವಿದ್ಯಾಧರರು, ದೈತ್ಯರು, ದಾನವರು, ಯಕ್ಷರು, ನಂದ ಸುನಂದರೇ ಮುಂತಾದ ಭಗ ಭಗವಂತನ ಪ್ರಮುಖರಾದ ಪಾರ್ಷಾದರು ಮತ್ತು ಸದಾ ಭಗವಂತನ ಸೇವೆಯಲ್ಲೇ ಉತ್ಸುಕರಾಗಿರುವ ಕಪಿಲರು, ನಾರದರು, ದತ್ತಾತ್ರೇಯರು ಮತ್ತು ಸನಕಾದಿ ಯೋಗೀಶ್ವರರು ಪ್ರಭುವನ್ನು ಹಿಂಬಾಲಿಸಿ ಬಂದಿದ್ದರು. ಎಲೈ ಭರತ ಕುಲೋಮಣಿಯೇ, ಆ ಯಜ್ಞದಲ್ಲಿ ಧರ್ಮದ ಸಾಮಗ್ರಿಗಳನ್ನು ಯಥೇಷ್ಟವಾಗಿ ಕೊಡುತ್ತಿದ್ದ ಭೂದೇವಿಯು ಕಾಮಧೇನುವಿನ ರೂಪವನ್ನು ತಾಳಿ ಯಜಮಾನನ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿದ್ದಳು. ನದಿಗಳು ಹಾಲು, ಮೊಸರು, ತುಪ್ಪಗಳೇ ಮುಂತಾದ ಗೋರಸಗಳನ್ನು, ಕಬ್ಬಿನ ರಸ, ದ್ರಾಕ್ಷಿಯ ರಸಗಳೇ ಮುಂತಾದ ಭೋಗ್ಯತಮವಾದ ರಸಗಳನ್ನು ಹರಿಯಿಸುತ್ತಿದ್ದವು. ಮಹಾವೃಕ್ಷಗಳು ಹೇರಳವಾಗಿ ಕಾಣಿಸಿಕೊಂಡು ಜೇನುತುಪ್ಪವನ್ನು, ಜೇನಿನಂತಹ ಸವಿಯುಳ್ಳ ಹಣ್ಣುಗಳನ್ನು ಸಮರ್ಪಿಸಿದವು. ಸಮುದ್ರಗಳು, ರತ್ನರಾಶಿಗಳು, ಪರ್ವತಗಳು ಭಕ್ಷ್ಯ ಭೋಜ್ಯ ಚೋಷ್ಯ ಲೇಹ್ಯಗಳೆಂಬ ನಾಲ್ಕು ಬಗೆಯ ಅನ್ನಗಳನ್ನು ಮತ್ತು ಲೋಕಪಾಲಕರಿಂದ ಸಹಿತವಾದ ಸಮಸ್ತ ಲೋಕಗಳು ಬಗೆ ಬಗೆಯ ಕಾಣಿಕೆಗಳನ್ನು ಯಜಮಾನನಾದ ಪೃಥು ಸಾರ್ವಭೌಮನಿಗೆ ಒಪ್ಪಿಸಿದವು. ಶ್ರೀಹರಿಯ ಏಕಾಂತ ಭಕ್ತನಾಗಿ ಇಂತಹ ಮಹಾ ಸಮೃದ್ಧಿಯನ್ನು ಪಡೆದಿದ್ದ ಪೃಥು ಚಕ್ರವರ್ತಿಯ ಆ ದೊಡ್ಡ ಏಳಿಗೆಯನ್ನು ಸಹಿಸಲಾರದೆ ಇಂದ್ರದೇವನು ಆತನ ಯಜ್ಞಕ್ಕೆ ವಿಘ್ನವನ್ನು ಒಡ್ಡಲು ಬಯಸಿದನು. ಆ ರಾಜೇಂದ್ರನು ಕೊನೆಯ ಯಜ್ಞದ ಮೂಲಕ ಯಜುಷ್ಪತಿಯಾದ ವಿಷ್ಣುವನ್ನು ಆರಾಧಿಸುತ್ತಿರುವಾಗ ಇಂದ್ರನು ಅಸೂಯೆಯಿಂದ ಗುಟ್ಟಾಗಿ ಆತನ ಯಜ್ಞಾಶ್ವವನ್ನು ಅಪಹರಿಸಿಬಿಟ್ಟನು. ಆಗ ಇಂದ್ರನು ತನ್ನ ರಕ್ಷಣೆಗಾಗಿ ಪಾಷಂಡ ವೇಷವನ್ನು ಧರಿಸಿ ಬಂದಿದ್ದನು. ಅದು ಮೋಸದ ವೇಷ. ಅದನ್ನು ಧರಿಸಿದರೆ ಪಾಪಿಗಳು ಧರ್ಮಿಷ್ಠರಂತೆ ಕಂಡುಬರುತ್ತಾರೆ. ಆ ವೇಷದಲ್ಲಿ ಯಜ್ಞದ ಕುದುರೆಯನ್ನು ಅಪಹರಿಸಿ ಅತಿ ಶೀಘ್ರವಾಗಿ ಆಕಾಶ ಮಾರ್ಗದಲ್ಲಿ ಓಡಿ ಹೋಗುತ್ತಿರುವಾಗ ಇಂದ್ರನು ಮಹಾತ್ಮರಾದ ಅತ್ರಿ ಮಹರ್ಷಿಗಳ ದೃಷ್ಟಿಗೆ ಬಿದ್ದು ಬಿಟ್ಟನು. ಅವರ ಪ್ರೇರಣೆಯಂತೆ ಮಹಾರಥಿಯಾದ ಪೃಥು ಸಾರ್ವಭೌಮನ ಮಗನು ಇಂದ್ರನನ್ನು ಕೊಂದು ಹಾಕುವುದಕ್ಕಾಗಿ ಆತನ ಬೆನ್ನಟ್ಟಿ ಹೋಗಿ ಮಿತಿ ಮೀರಿದ ಕೋಪದಿಂದ ಎಲವೋ ನಿಲ್ಲು ನಿಲ್ಲು ಎಂದು ಕೂಗಿದನು. ಆಗ ಇಂದ್ರನ ಕೈಯಲ್ಲಿ ಇಂದ್ರನ ತಲೆಯಲ್ಲಿ ಜಟಾಜೂಟವಿತ್ತು. ಆತನು ಮೈಗೆ ಭಸ್ಮವನ್ನು ಬಳಿದುಕೊಂಡಿದ್ದನು. ಅದನ್ನು ಕಂಡು ಪೃಥುಪುತ್ರನು ಆತನನ್ನು ಧರ್ಮಮೂರ್ತಿ ಎಂದು ಭಾವಿಸಿ ಆತನ ಮೇಲೆ ಬಾಣ ಬಿಡಲಿಲ್ಲ. ಆತನ ಮೇಲೆ ಆಕ್ರಮಣವನ್ನು ಮಾಡದೆ ಹಿಂದಿರುಗಿದನು. ಹೀಗೆ ಹಿಂದಿರುಗಿದ ಆತನನ್ನು ಕಂಡು ಅತ್ರಿ ಮಹರ್ಷಿಗಳು, ವತ್ಸ, ಈತನನ್ನು ಸಂಹರಿಸು, ಈತನು ಯಜ್ಞವನ್ನು ಧ್ವಂಸ ಮಾಡಲು ಬಂದಿರುವ ದೇವತಾಧಮನಾದ ಇಂದ್ರನು ಎಂದು ಆತನನ್ನು ಸಂಹರಿಸಲು ಆಣತಿ ನೀಡಿದರು. ಹೀಗೆ ಮಹರ್ಷಿಗಳು ಪ್ರೋತ್ಸಾಹ ನೀಡಲು ಪೃಥು ಕುಮಾರನಿಗೆ ಇಂದ್ರನಲ್ಲಿ ಕ್ರೋಧವು ಉಕ್ಕೇರಿ ಬಂತು. ಆತನು ರಾವಣನನ್ನು ಬೆನ್ನಟ್ಟಿ ಹೋದ ಜಟಾಯುವಿನಂತೆ ಆಕಾಶದಲ್ಲಿ ವೇಗದಿಂದ ಓಡಿ ಹೋಗುತ್ತಿದ್ದ ಇಂದ್ರನನ್ನು ಬೆನ್ನಟ್ಟಿ ಹೋಗಲು ಇಂದ್ರನು ಹೆದರಿ ತನ್ನ ಆ ಪಾಷಂಡ ವೇಷವನ್ನು ಮತ್ತು ಯಜ್ಞದ ಕುದುರೆಯನ್ನು ಅಲ್ಲಿಯೇ ಬಿಟ್ಟು ಕಣ್ಮರೆಯಾಗಿ ಬಿಟ್ಟನು. ವೀರನಾದ ಪೃಥುಪುತ್ರನು ಯಜ್ಞಾಶ್ವವನ್ನು ತೆಗೆದುಕೊಂಡು ತಂದೆಯ ಯಜ್ಞಶಾಲೆಗೆ ಹಿಂದಿರುಗಿದನು. ಆತನ ಆ ಅದ್ಭುತವಾದ ಪರಾಕ್ರಮವನ್ನು ಕಂಡು ಮಹರ್ಷಿಗಳು ಆತನಿಗೆ ವಿಜಿತಾಶ್ವ ಎಂದು ಬಿರುದಾಂಕಿತವನ್ನು ಕೊಟ್ಟರು. ವಿಜಿತಾಶ್ವ ಎಂದರೆ ಕುದುರೆಯನ್ನು ಗೆದ್ದು ತಂದವನು ಎಂದು. ಯಜ್ಞದ ಅಶ್ವವನ್ನು ಚಶಾಲ ಮತ್ತು ಯೂಪಸ್ತಂಭಗಳಿಗೆ ಕಟ್ಟಿಹಾಕಲಾಗಿತ್ತು. ಶಕ್ತಿಶಾಲಿಯಾದ ಇಂದ್ರದೇವನು ಅಲ್ಲಿ ಭಯಂಕರವಾದ ಕತ್ತಲೆಯನ್ನುಂಟು ಮಾಡಿ ಆ ಕತ್ತಲೆಯಲ್ಲಿ ತನ್ನನ್ನು ಮರೆಸಿಕೊಂಡು ಯಜ್ಞಾಶ್ವವನ್ನು ಅದರ ಚಿನ್ನದ ಸರಪಣಿಯೊಡನೆ ಕತ್ತರಿಸಿಕೊಂಡು ಅಪಹರಿಸಿಕೊಂಡು ಹೋದನು. ಅತ್ರಿ ಮುನಿಯು ಇಂದ್ರನು ಮತ್ತೆ ಆಕಾಶದಲ್ಲಿ ಓಡಿ ಹೋಗುತ್ತಿರುವುದನ್ನು ಗಮನಿಸಿ ರಾಜಪುತ್ರನಿಗೆ ತೋರಿಸಿದನು. ಆದರೆ ಇಂದ್ರನು ಕಪಾಲವನ್ನು ಖಟ್ವಾಂಗವನ್ನು ಧರಿಸಿ ತಪಸ್ವಿಯಂತೆ ಕಾಣುತ್ತಿದ್ದುದರಿಂದ ಪೃಥುಪುತ್ರನು ಅವನ ದಾರಿಗೆ ಯಾವ ಅಡಚಣೆಯನ್ನೂ ಉಂಟು ಮಾಡಲಿಲ್ಲ.
ಆಗ ಅತ್ರಿ ಮಹರ್ಷಿಯು ಮತ್ತೆ ಆತನಿಗೆ ಉತ್ಸಾಹ ತುಂಬಿ ಪ್ರೇರಿಸಲು ಪೃಥುಪುತ್ರನು ಕ್ರೋಧದಿಂದ ಇಂದ್ರನ ಮೇಲೆ ಬಾಣವನ್ನು ಗುರಿಯಿಟ್ಟು ಪ್ರಯೋಗಿಸಿದನು. ಅದನ್ನು ನೋಡಿದೊಡನೆಯೇ ದೇವರಾಜನು ತನ್ನ ಆ ವೇಷವನ್ನು ಯಜ್ಞಾಶ್ವವನ್ನು ಅಲ್ಲಿಯೇ ಬಿಟ್ಟು ಅಂತರ್ಧಾನ ಹೊಂದಿದನು. ವೀರವರನಾದ ವಿಜಿತಾಶ್ವನು ಕುದುರೆಯನ್ನು ಹಿಡಿದುಕೊಂಡು ತಂದೆಯ ಯಜ್ಞಶಾಲೆಗೆ ಹಿಂದಿರುಗಿದನು. ಇಂದ್ರನು ತಾನು ಧರಿಸಿ ಬಿಟ್ಟು ಹೋದ ನಿಂದನೀಯವಾದ ವೇಷವನ್ನು ಮಂದಮತಿಗಳಾದ ಪುರುಷರು ತಪಸ್ವೀ ವೇಷವೆಂದು ಭ್ರಮೆಯಿಂದ ಸ್ವೀಕರಿಸಿದರು. ಏವಮಿಂದ್ರೇ ಹರತ್ಯಶ್ವಂ ವೈನ್ಯಯಜ್ಞ ಜಿಘಾಂಸಯ ತದ್ಗೃಹೀತ ವಿಸೃಷ್ಟೇಷು ಪಾಷಂಡೇಶು ಮತಿರ್ನೃಣಾಂ ಧರ್ಮ ಇತ್ಯುಪಧರ್ಮೇಷು ನಗ್ನರಕ್ತಪಟಾದಿಷು ಪ್ರಾಯೇಣ ಸಜ್ಜತೆ ಭ್ರಾಂತ್ಯ ಪೇಶಲೇಶು ಚ ವಾಗ್ಮಿಷು. ಹೀಗೆ ಇಂದ್ರನು ಯಜ್ಞಾಶ್ವವನ್ನು ಅಪಹರಿಸುವ ದೃಷ್ಟಿಯಿಂದ ಯಾವ ಯಾವ ರೂಪಗಳನ್ನು ಧರಿಸಿದ್ದನೋ ಇವುಗಳೆಲ್ಲವೂ ಪಾಪದ ಖಂಡಗಳಾಗಿದ್ದರಿಂದ ಪಾಖಂಡ ಎಂದೆನಿಸಿದವು. ಇಲ್ಲಿ ಖಂಡ ಎಂದರೆ ಚಿಹ್ನೆ. ಹೀಗೆ ಪೃಥುಚಕ್ರವರ್ತಿಯ ಯಜ್ಞವನ್ನು ಧ್ವಂಸ ಮಾಡುವುದಕ್ಕಾಗಿ ಯಜ್ಞ ಪಶುವನ್ನು ಕದ್ದುಕೊಂಡು ಹೋಗುವ ಸಮಯದಲ್ಲಿ ಇಂದ್ರನು ಹಲವು ಬಾರಿ ಧರಿಸಿ ತ್ಯಾಗ ಮಾಡಿದ ದಿಗಂಬರತ್ವ, ಕೆಂಪು ವಸ್ತ್ರಗಳ ಧಾರಣೆ, ಕಾಪಾಲಿಕ ವೇಷಗಳೇ ಮುಂತಾದ ಚಿಹ್ನೆಗಳಿಂದ ಕೂಡಿದ ಆಚಾರವನ್ನು ಪಾಖಂಡಾಚಾರ ಎನ್ನುತ್ತಾರೆ. ಈ ಆಚಾರವು ಜನರ ಬುದ್ಧಿಯನ್ನು ಮರುಳುಗೊಳಿಸುತ್ತದೆ. ನೋಡುವುದಕ್ಕೆ ಮಾತ್ರ ರಮಣೀಯವಾಗಿ ಕಾಣುವ ಈ ಆಚಾರವುಳ್ಳ ನಾಸ್ತಿಕ ಮತಗಳು ದೊಡ್ಡ ದೊಡ್ಡ ಯುಕ್ತಿಯಿಂದ ತಮ್ಮ ಪಕ್ಷವನ್ನು ಸಮರ್ಥಿಸುತ್ತವೆ. ವಾಸ್ತವವಾಗಿ ಇವು ಉಪಧರ್ಮಗಳು. ಧರ್ಮವೆಂಬ ಭ್ರಾಂತಿಯಿಂದ ಪಾಮರ ಜನರು ಇವರಲ್ಲಿ ಇವುಗಳಲ್ಲಿ ಆಸಕ್ತರಾಗುತ್ತಾರೆ. ಇಂದ್ರನ ಆ ಕುಕೃತ್ಯವನ್ನು ಕಂಡು ಪರಾಕ್ರಮಿಯಾದ ಪೃಥು ಮಹಾರಾಜನಿಗೆ ಆತನ ಮೇಲೆ ತುಂಬ ಕ್ರೋಧ ಉಂಟಾಯಿತು. ಆತನು ತನ್ನ ಬಿಲ್ಲನ್ನೆತ್ತಿಕೊಂಡು ಅದರಲ್ಲಿ ಬಾಣವನ್ನು ಅನುಸಂಧಾನ ಮಾಡಿಬಿಟ್ಟನು. ಆಗ ಕ್ರೋಧದಿಂದ ಕೆರಳಿದ್ದ ಆತನನ್ನು ನೋಡುವುದಕ್ಕೂ ಕಷ್ಟವಾಗಿತ್ತು. ಸಹಿಸಲಸದಳವಾದ ಪರಾಕ್ರಮವುಳ್ಳ ಪೃಥುವು ಇಂದ್ರನನ್ನು ವಧಿಸಲು ಸಿದ್ಧನಾಗಿ ಬಿಟ್ಟಿದ್ದಾನೆ ಎಂಬುದನ್ನು ತಿಳಿದ ಋತ್ವಿಜರು ಆತನನ್ನು ತಡೆಯುತ್ತಾ, ಮಹಾರಾಜ, ನೀನು ಮಹಾಬುದ್ಧಿಶಾಲಿಯು, ಯಜ್ಞ ದೀಕ್ಷೆಯನ್ನು ವಹಿಸಿರುವುದರಿಂದ ನೀನೀಗ ಶಾಸ್ತ್ರವಿಹಿತವಾದ ಯಜ್ಞಪಶುವನ್ನು ಬಿಟ್ಟು ಬೇರೆ ಯಾರನ್ನೂ ವಧಿಸಬಾರದು. ಈ ಯಜ್ಞ ಕಾರ್ಯದಲ್ಲಿ ನಿನಗೆ ವಿಘ್ನವನ್ನುಂಟು ಮಾಡುತ್ತಿರುವ ಇಂದ್ರನು ನಿನ್ನ ಕೀರ್ತಿಯ ವಿಷಯದಲ್ಲಿಯೇ ಅಸೂಯೆಗೊಂಡು ಈಗಾಗಲೇ ತೇಜೋಹೀನನಾಗುತ್ತಿದ್ದಾನೆ. ನಾವು ಅಮೋಘವಾದ ಮಂತ್ರಗಳಿಂದ ಆತನನ್ನು ಇಲ್ಲಿಯೇ ಆವಾಹನೆ ಮಾಡಿ ಬಲಾತ್ಕಾರವಾಗಿ ಅಗ್ನಿಯಲ್ಲಿ ಹೋಮ ಮಾಡಿ ಬಿಡುವೆವು ಎಂದು ಸಮಾಧಾನ ಹೇಳಿದರು. ವಿದುರ, ಯಾಜಕರು ಯಜಮಾನನಿಗೆ ಹೀಗೆ ಹೇಳಿ ಆತನ ಅನುಮತಿಯನ್ನು ಪಡೆದು ಕ್ರೋಧದಿಂದ ಇಂದ್ರನನ್ನು ಅಲ್ಲಿಗೆ ಆವಾಹಿಸಿದರು. ಅವರು ಸ್ರುವವೆಂಬ ಸೌಟಿನಿಂದ ಅಗ್ನಿಯಲ್ಲಿ ಆಹುತಿಯನ್ನು ಇನ್ನೇನು ಹಾಕಬೇಕು ಎನ್ನುವಷ್ಟರಲ್ಲಿ ಬ್ರಹ್ಮದೇವರು ಅಲ್ಲಿಗೆ ದಯಮಾಡಿಸಿ ಹಾಗೆ ಮಾಡದಂತೆ ಅವರನ್ನು ತಡೆದು ಅವರಿಗೆ ಹೀಗೆ ತಿಳುವಳಿಕೆ ನೀಡಿದರು. ಎಲೈ ಯಾಜಕರೇ, ನೀವು ಇಂದ್ರನನ್ನು ವಧಿಸುವುದು ಉಚಿತವಲ್ಲ. ಏಕೆ ಏಕೆಂದರೆ ಈ ಯಜ್ಞವು ಶ್ರೀ ಭಗವಂತನಿಗೆ ಶರೀರಭೂತವಾದುದು. ಈ ಇಂದ್ರನೂ ಭಗವಂತನಿಗೆ ಶರೀರಭೂತನಾಗಿ ಯಜ್ಞನೆನಿಸುತ್ತಾನೆ. ಯಜ್ಞದಲ್ಲಿ ನೀವು ಆರಾಧಿಸಿರುವ ದೇವತೆಗಳೆಲ್ಲರೂ ಈತನಿಗೆ ಶರೀರದಂತಿದ್ದಾರೆ. ಹೀಗೆ ಯಜ್ಞದಲ್ಲಿ ಆರಾಧ್ಯರಾದ ದೇವತೆಗಳಿಗೆ ಆತ್ಮಭೂತನಾಗಿ ಯಜ್ಞರೂಪಿಯಾದ ಮಹಾವಿಷ್ಣುವಿಗೆ ಶರೀರಭೂತನಾಗಿ ಯಜ್ಞಾರಾಧ್ಯನೂ ಆಗಿರುವ ಇಂದ್ರನನ್ನು ಯಜ್ಞದಿಂದಲೇ ಯಜ್ಞದ ಆಹುತಿಯ ಮೂಲಕವೇ ನೀವು ಸಂಹರಿಸಲು ಬಯಸುತ್ತಿದ್ದೀರಲ್ಲ. ಆ ಇಂದ್ರನೇನೋ ಪೃಥು ಮಹಾರಾಜನ ಯಜ್ಞವನ್ನು ಧ್ವಂಸ ಮಾಡಲು ಬಯಸಿ ದೊಡ್ಡ ಧರ್ಮ ಸಾಂಕರ್ಯವನ್ನುಂಟು ಮಾಡಿದ್ದಾನೆ. ಆದರೆ ನೋಡಿರಿ, ನೀವು ಅದಕ್ಕಾಗಿ ಆತನನ್ನು ಸಂಹರಿಸಲು ಬಯಸಿದರೆ ಅದೂ ಅತಿದೊಡ್ಡ ಧರ್ಮ ಸಾಂಕರ್ಯವಾಗುವುದು, ಮೂಲಾಘಾತವಾಗುವುದು. ಈ ಪೃಥುವಿಗೂ ಇಂದ್ರನಿಗೂ ಯಜ್ಞದಲ್ಲಿ ಪೈಪೋಟಿಯೇ ಬೇಡ. ಪೃಥು ಮಹಾರಾಜನ ಕೀರ್ತಿಯು ಈಗಾಗಲೇ ಅತ್ಯಂತ ವಿಸ್ತಾರವಾಗಿ ಹರಡಿದೆ. ಈತನಿಗೆ ನೂರನೆಯ ಯಜ್ಞದ ಅವಶ್ಯಕತೆಯೇ ಇಲ್ಲ. ಆದ್ದರಿಂದ ಈ ಪೃಥು ಮಹಾರಾಜನ ಯಜ್ಞ ಸಮಾರಂಭವು ತೊಂಬತ್ತೊಂಬತ್ತು ಯಜ್ಞಗಳಲ್ಲೇ ಪರಿಸಮಾಪ್ತವಾಗಲಿ. ಅವುಗಳಿಂದಲೇ ಈತನಿಗೆ ನೂರು ಯಜ್ಞಗಳನ್ನು ಮಾಡಿದಂತಹ ಮತ್ತು ಅದಕ್ಕಿಂತಲೂ ಮಿಗಿಲಾದ ಕೀರ್ತಿಯು ಹಬ್ಬುವುದು. ಹೀಗೆ ಹೇಳಿ ಆ ನಂತರ ಪೃಥು ಮಹಾರಾಜನಿಗೆ ಹೀಗೆ ಅಪ್ಪಣೆ ಕೊಡಿಸಿದರು. ಅಲಂತೆ ಕೃತುಭಿಃ ಸ್ವಿಷ್ಟೈರ್ಯದ್ಭವಾನ್ ಮೋಕ್ಷ ಧರ್ಮವಿತ್. ಎಲೈ ರಾಜೇಂದ್ರನೇ, ನೀನಾದರೋ ಮೋಕ್ಷ ಧರ್ಮವನ್ನು ಬಲ್ಲವನು. ಆದ್ದರಿಂದ ನಿನಗೆ ಈ ಯಜ್ಞಾನುಷ್ಠಾನಗಳ ಅವಶ್ಯಕತೆಯೇ ಇಲ್ಲ. ನೈವಾತ್ಮನೇ ಮಹೇಂದ್ರಾಯ ರೋಷಮಾಹರ್ತುಮರ್ಹಸಿ ಉಭಾವಪಿ ಹಿ ಭದ್ರಂತೆ ಉತ್ತಮ ಶ್ಲೋಕ ವಿಗ್ರಹವು. ನಿನಗೆ ಮಂಗಳವಾಗಲಿ. ನೀನೂ ಮತ್ತು ಇಂದ್ರ ಇಬ್ಬರೂ ಪವಿತ್ರವಾದ ಕೀರ್ತಿಯುಳ್ಳ ಭಗವಂತನಾದ ಶ್ರೀಹರಿಯ ಶರೀರಗಳಾಗಿದ್ದೀರಿ, ಏಕದೇಹಿಗಳೇ ಆಗಿದ್ದೀರಿ. ಆದ್ದರಿಂದ ಇಂದ್ರನ ಮೇಲೆ ನೀನು ಕೋಪಿಸಿಕೊಳ್ಳಬಾರದು. ನನ್ನ ಕೊನೆಯ ಯಜ್ಞವು ನಿರ್ವಿಘ್ನವಾಗಿ ಮುಗಿಯಲಿಲ್ಲವಲ್ಲ ಎಂದೂ ನೀನು ಚಿಂತೆ ಪಡಬಾರದು. ನನ್ನ ಮಾತನ್ನು ಆದರಪೂರ್ವಕವಾಗಿ ಕೇಳು. ದೈವವು ತಪ್ಪಿಸಿದ ಕೆಲಸವನ್ನು ತಾನು ಮಾಡಬೇಕೆಂದು ವಿಚಾರ ಮಾಡುವವನು ಮನಸ್ಸಿನಲ್ಲಿ ಪ್ರಬಲವಾದ ಕ್ರೋಧವನ್ನು ತುಂಬಿಕೊಂಡು ಭಯಂಕರವಾದ ಮೋಹಜಾಲದಲ್ಲಿ ಸಿಲುಕಿಕೊಳ್ಳುವನು. ಆದ್ದರಿಂದ ದೇವತೆಗಳಿಗೆ ದುಷ್ಟವಾದ ಆಗ್ರಹವನ್ನು ಉಂಟು ಮಾಡುವ ಮತ್ತು ದೇವತೆಗಳಲ್ಲಿ ದುಷ್ಟವಾದ ಆಗ್ರಹದಿಂದ ಕೂಡಿದ ಈ ಯಜ್ಞವನ್ನು ಇಲ್ಲಿಗೆ ನಿಲ್ಲಿಸು. ನಿಲ್ಲಿಸದಿದ್ದರೆ ಇದರಿಂದ ದೇವತೆಗಳ ಕೆಟ್ಟ ಕೋಪಕ್ಕೆ ನೀನು ಪಾತ್ರನಾಗಬೇಕಾಗುವುದು.
ಅವರು ಕುಪಿತರಾದರೆ ಮಳೆ ಬೆಳೆಗಳನ್ನು ನಿಲ್ಲಿಸಿ ಪ್ರಜೆಗಳಿಗೆ ಕೆಡಕು ಮಾಡುವರು. ಅಥವಾ ದೇವತೆಗಳ ವಿಷಯದಲ್ಲಿ ಕೆಟ್ಟ ಆಗ್ರಹದಿಂದ ಕೂಡಿದ ಈ ಯಜ್ಞವನ್ನು ನಿಲ್ಲಿಸು. ಯಜ್ಞದಿಂದ ದೇವತೆಗಳಿಗೆ ಸಂತೋಷವನ್ನುಂಟು ಮಾಡಬೇಕೇ ಹೊರತು ಕೋಪವನ್ನಲ್ಲ. ಇದರ ಕಾರಣದಿಂದಲೇ ಇಂದ್ರನು ತೊಡಗಿಸಿದ ಪಾಷಂಡ ಧರ್ಮದಿಂದ ಧರ್ಮವು ನಾಶ ಹೊಂದುತ್ತದೆ. ಇಂದ್ರನು ಅಶ್ವವನ್ನು ಅಪಹರಿಸಿ ನಿನ್ನ ಯಜ್ಞಕ್ಕೆ ವಿಘ್ನವನ್ನುಂಟು ಮಾಡುತ್ತಿರುವಾಗ ಯಾವ ಪಾಷಂಡ ಧರ್ಮವನ್ನು ಸೃಷ್ಟಿಸಿದನೋ ಆ ಮನೋಹಾರಿಯಾದ ಮೋಸದ ಧರ್ಮದ ಕಡೆಗೆ ಜನರ ಮನಸ್ಸು ಎಳೆಯಲ್ಪಡುತ್ತಿದೆ. ನೋಡು, ನೀನಾದರೋ ಸಾಕ್ಷಾತ್ ಮಹಾವಿಷ್ಣುವಿನ ಅಂಶವೇ ಆಗಿದ್ದೀಯೆ. ವೇನನ ದುರಾಚರಣೆಯಿಂದ ಧರ್ಮವು ಲೋಪ ಹೊಂದುತ್ತಿರುವಾಗ ಆ ಸಮಯೋಚಿತವಾದ ಧರ್ಮವನ್ನು ರಕ್ಷಿಸುವುದಕ್ಕಾಗಿ ನೀನು ಈ ಶರೀರದಿಂದ ಅವತಾರ ಮಾಡಿದ್ದೀಯೆ. ಸತ್ವಂ ವಿಮೃಶ್ಯಾಸ್ಯ ಭವಂ ಪ್ರಜಾಪತೆ ಸಂಕಲ್ಪನಂ ವಿಶ್ವಸೃಜಾಂ ಪಿಪೀಹೃಹಿ ಐಂದ್ರೀಂ ಚ ಮಾಯಾಮುಪಧರ್ಮ ಮಾತರಂ ಪ್ರಚಂಡ ಪಾಖಂಡ ಪಥಂ ಪ್ರಭೋಜಹಿ. ಆದ್ದರಿಂದ ಎಲೈ ಪ್ರಜಾಪಾಲಕನೇ, ಈ ನಿನ್ನ ಅವತಾರದ ಉದ್ದೇಶವನ್ನು ವಿಚಾರ ಮಾಡಿ ಭೃಗುವೇ ಮುಂತಾದ ಮುನೀಶ್ವರರ ಸಂಕಲ್ಪವನ್ನೀಡೇರಿಸು. ಈ ಪ್ರಚಂಡವಾದ ಪಾಷಂಡ ಮಾರ್ಗವೆಂಬ ಇಂದ್ರನ ಮಾಯೆಯು ಅಧರ್ಮದ ತಾಯಿಯಾಗಿದೆ. ನೀನು ಇದನ್ನು ನಾಶಪಡಿಸಬೇಕು. ಮೈತ್ರೇಯರು ಹೇಳುತ್ತಾರೆ, ಲೋಕಗುರುವಾದ ಭಗವಾನ್ ಬ್ರಹ್ಮದೇವರು ಹೀಗೆ ತಿಳುವಳಿಕೆ ಕೊಡಲು ಆ ರಾಜೇಂದ್ರನು ಯಜ್ಞದ ಆಗ್ರಹವನ್ನು ತೊರೆದು ಇಂದ್ರದೇವನೊಡನೆ ಪ್ರೀತಿಯಿಂದ ಸಂಧಿಯನ್ನು ಮಾಡಿಕೊಂಡನು. ಅನಂತರ ಆತನು ಯಜ್ಞಾಂಗವಾಗಿ ಅದರ ಕೊನೆಯಲ್ಲಿ ಮಾಡುವ ಅವಭೃತವೆಂಬ ಸ್ನಾನವನ್ನು ಮಾಡಿ ಮುಗಿಸಲು ಆತನ ಯಜ್ಞಗಳಿಂದ ಸಂತೃಪ್ತರಾದ ದೇವತೆಗಳು ಆತನಿಗೆ ಅಭೀಷ್ಟವಾದ ವರಗಳನ್ನು ಅನುಗ್ರಹಿಸಿದರು. ಆದಿರಾಜನಾದ ಪೃಥುವು ಅತ್ಯಂತ ಶ್ರದ್ಧೆಯಿಂದ ಬ್ರಾಹ್ಮಣರಿಗೆ ದಕ್ಷಿಣೆಗಳನ್ನು ನೀಡಿದನು. ಆ ಬ್ರಾಹ್ಮಣರೆಲ್ಲರೂ ಆತನ ಸತ್ಕಾರಗಳಿಂದ ಸಂತುಷ್ಟರಾಗಿ ಆತನಿಗೆ ಅಮೋಘವಾದ ಆಶೀರ್ವಾದಗಳನ್ನನುಗ್ರಹಿಸುತ್ತಾ ಹೇಳಿದರು, ಎಲೈ ಮಹಾಬಾಹುವೆ, ನಿನ್ನ ಆಹ್ವಾನದಂತೆ ದಯಮಾಡಿಸಿದ್ದ ಪಿತೃಗಳು, ದೇವತೆಗಳು, ಋಷಿಗಳು, ಮನುಷ್ಯರೇ ಮುಂತಾದವರೆಲ್ಲರೂ ದಾನ ಮತ್ತು ಮಾನಗಳಿಂದ ಚೆನ್ನಾಗಿ ಸತ್ಕರಿಸಲ್ಪಟ್ಟರು ಎಂದು ಆತನನ್ನು ಅಭಿನಂದಿಸಿದರು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಚತುರ್ಥ ಸ್ಕಂದದ ಹತ್ತೊಂಬತ್ತನೇ ಅಧ್ಯಾಯವು ಮುಗಿಯಿತು. ಓಂ ತತ್ಸತ್.